Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 toughest contestant ಆಗಿರುವಂತಹ ಈ ಮೂರು ಜನ ಕಂಟೆಸ್ಟೆಂಟ್ಗಳ ಬಗ್ಗೆ ವಿಡಿಯೋ ಮಾಡಿ ಅಂತೇಳಿ ತುಂಬ ಜನ ಆಯಿತಾ ತುಂಬ ದಿನದಿಂದ ಕೇಳ್ತಾ ಇದ್ದೀರಾ. ಗಿಲ್ಲಿ, ರಕ್ಷಿತಾ, ಅಶ್ವಿನಿ ಗೌಡ ಈ ಮೂರು ಜನ ಕಂಟೆಸ್ಟೆಂಟ್ಗಳು ಕೂಡ ಬಿಗ್ ಬಾಸಲ್ಲಿ ಅವ್ರದ್ದೇ ಆದ ಒಂದು ಐಡೆಂಟಿಟಿನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಅಶ್ವಿನಿ ಗೌಡ ವಿಷಯಕ್ಕೆ ಬಂದರೆ ಗುಡ್ಡೋ ಬ್ಯಾಡೋ, ಅಶ್ವಿನಿ ಗೌಡ ಕೊಟ್ಟಂತಹ ಕಂಟೆಂಟನ್ನು ಯಾರೂ ಕೂಡ ಕೊಟ್ಟಿಲ್ಲ. ಬಿಗ್ ಬಾಸು ಡೇ 1ನಿಂದ ಇಲ್ಲಿ ತನಕ ಅಶ್ವಿನಿ ಗೌಡ ಅವ್ರದ್ದೇ ರೀತಿಲಿ ಅವ್ರು ಗೇಮ್ ಆಡ್ತಾ ಇದ್ದಾರೆ. ಒಂದು ವೀಕು ತುಂಬ ಸಾಫ್ಟಾಗಿರ್ತಾರೆ, ಒಂದು ವೀಕು ಆಯಿತಾ ಚಾಮುಂಡೇಶ್ವರಿ ಅವತಾರ ತಗೊಳ್ತಾರೆ, ಒಂದು ವೀಕು ತುಂಬ ಎಲ್ಲರ ಜೊತೆನೂ ಚೆನ್ನಾಗಿರ್ತಾರೆ, ಒಂದು ವೀಕು ಎಲ್ಲರ ಹತ್ರನೂ ಜಗಳ ಮಾಡ್ತಾರೆ. But Ashwini Gowda good or bad, but Bigg Boss Kannada season 12 ಆಯಿತಾ ಟಾಪೆಸ್ಟ್ ಕಂಟೆಸ್ಟೆಂಟ್ ಆಗಿದ್ದಾರೆ. ಮತ್ತು ಎಲ್ಲರ ಮನಸ್ಸಲ್ಲೂ ಕೂಡ ಅಶ್ವಿನಿ ಗೌಡ ಬಗ್ಗೆ ಒಂದು ಒಪಿನಿಯನ್ನು ಕ್ರಿಯೇಟ್ ಮಾಡಿದ್ದಾರೆ ಅವರು. ಅಂದರೆ ಎಲ್ಲರ ಮನಸ್ಸಲ್ಲೂ ಅವ್ರು ಬಂದಿದ್ದಾರೆ, ಏ ಅಶ್ವಿನಿ ಗೌಡ ಏ ಇವತ್ತೇನೋ ಮಾಡ್ತಾರೆ ಆಯಿತಾ, ಅಶ್ವಿನಿ ಗೌಡ ಆ ಫ್ರೇಮಲ್ಲಿ ಇದ್ದಾರೆ ಅಂದರೆ ಏನೋ ಒಂದು ನೋಡೋಕ್ಕೆ ಜನ ಇಷ್ಟಪಡ್ತಿದ್ದಾರೆ, ಒಳ್ಳೆ TRP ಕೂಡ ಅಶ್ವಿನಿ ಗೌಡ ಅವರಿಂದ ಬಂದಿದೆ. ಹಾಗಾಗಿ ಅಶ್ವಿನಿ ಗೌಡ ಅವರು ಆಯಿತಾ ಫಿನಾಲೆಯಲ್ಲಿ ಇರ್ತಾರೋ ಇಲ್ವೋ ಅಂತಂದರೆ 100% ಅಶ್ವಿನಿ ಗೌಡ ಫಿನಾಲೆಯಲ್ಲಿ ಇರ್ತಾರೆ. ಅದಲ್ಲದೆ ಆಯಿತಾ ಗಿಲ್ಲಿ ನಟ ಅಶ್ವಿನಿ ಗೌಡ ಆಯಿತಾ, ಇದು ನಿನ್ನೆ ಒಂದು ಲೈವಲ್ಲಿ ನೋಡಿದ್ದು ನಾನು, ನಿನ್ನೆ ಅಲ್ಲ ಮೊನ್ನೆ ಲೈವಲ್ಲಿ ನೋಡಿದ್ದು. ಅಶ್ವಿನಿ ಗೌಡ, ಗಿಲ್ಲಿ ನಟ ಮತ್ತು ರಕ್ಷಿತಾ ಮೂರು ಜನ ಅಡುಗೆ ಮನೇಲಿ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಮಾತಾಡ್ತಾ ಇದ್ದಾಗ ಅಶ್ವಿನಿ ಗೌಡ ಹೇಳ್ತಾರೆ, ಇಲ್ಲಿ ನಾನು ಗಿಲ್ಲಿ ಜಗಳಾಡ್ತಾ ಇರ್ಬೋದು, ಹೊರಗಡೆ ಹೋದ ಮೇಲೆ ನಾನು ಗಿಲ್ಲಿ ಆಯಿತಾ ಬೆಸ್ಟ್ ಫ್ರೆಂಡ್ಸ್ ಆಗ್ತೀವಿ, ಅದಂತೂ 100%. ನಾನು ರಕ್ಷಿತಾ ಕೂಡ ಇಲ್ಲಿ ಏನೇ ನಮಗೆ ವೈಮನಸ್ಸಾಗಿರ್ಬೋದು, ಬಟ್ ನಾವು ಬಿಗ್ ಬಾಸ್ ಮನೆಯಿಂದ ಹೋದ್ಮೇಲೆ ನನಗೆ ಆಯಿತಾ ನಿಜವಾಗ್ಲೂ ಬೆಸ್ಟ್ ಫ್ರೆಂಡ್ ಆಗೋದು ಯಾರು ಅಂತಂದರೆ ರಕ್ಷಿತಾ ಗಿಲ್ಲಿನೇ ಅಂತೇಳಿ ಅಶ್ವಿನಿ ಗೌಡನೇ ಒಪ್ಕೊಳ್ತಾರೆ. ಅದಕ್ಕೆ ಗಿಲ್ಲಿ ನಟ ರಕ್ಷಿತಾ ಕೂಡ ಹೇಳ್ತಾರೆ, ಹೌದು ನಾವು ಹೊರಗಡೆ ಹೋದ್ಮೇಲೆ ನಾವೆಲ್ಲ ಚೆನ್ನಾಗೇ ಇರ್ತೀವಿ, ನಾವು ಒಳ್ಳೆ ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡ್ತೀವಿ ಅಂತ ಗಿಲ್ಲಿ ಕೂಡ ಅಂತಾನೆ. ಆಯಿತಾ, ನಾನೇ ಬಂದು ಮಾತಾಡಿಸ್ತೀನಿ, ನೀವು ಮಾತಾಡಿಸ್ಲಿಲ್ಲ ಅಂದ್ರೂ ಇದೇನಿದ್ರು ಇದು ಒಳಗಡೆ ಏನಿದ್ರು ಗೇಮಿನ ಗುದ್ದಾಟ ಹೊಡೆದಾಟ ಅಷ್ಟೇ ಇದು. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೆ ನಾನು ರಕ್ಷಿತಾ ಮತ್ತು ಅಶ್ವಿನಿ ಗೌಡ ಮೂರು ಜನ ಚೆನ್ನಾಗೇ ಇರ್ತೀವಿ, ಬೆಸ್ಟ್ ಫ್ರೆಂಡ್ ಆಗ್ತೀವಿ ಅಂತಾರೆ. ಅದಕ್ಕೆ ರಕ್ಷಿತಾನೂ ಹೇಳ್ತಾರೆ, ಹೌದು ನಾನು ಹೊರಗಡೆ ಹೋದ್ಮೇಲೆ ಗಿಲ್ಲಿ ಅವ್ರ ಊರಿಗೆ ಹೋಗಿ ನಾನು ಗಿಲ್ಲಿ ಅವ್ರ ಅಪ್ಪ ಅಮ್ಮನ ಎಲ್ಲ ಮಾತಾಡಿಸ್ತೀನಿ, ಗಿಲ್ಲಿ ಹತ್ರನೂ ಮಾತಾಡ್ತೀನಿ ಆಯಿತಾ, ಗಿಲ್ಲಿ ಹತ್ರ ನಾನು ಒಳ್ಳೆ ಫ್ರೆಂಡ್ಶಿಪ್ಪಲ್ಲಿ ಇರ್ತೀನಿ. ಅಶ್ವಿನಿ ಗೌಡರು ಹೇಳ್ತಾರೆ, ಹೌದು ಮೇಡಮ್ ನಾನು ನಿಮ್ಮ ಹತ್ರ ಫ್ರೆಂಡ್ಶಿಪ್ಪಲ್ಲಿ ಇರ್ತೀನಿ ಅನ್ನೋದನ್ನು ಹೇಳ್ತಾರೆ. ಇಲ್ಲಿ ನಾನು ನಿಮ್ಗೆ ಒಂದು ವಿಷಯನ ಕ್ಲಿಯರಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಗಿಲ್ಲಿಯ ವಿಷಯಕ್ಕೆ ಬಂದರೆ ಆಯಿತಾ, ಅಶ್ವಿನಿ ಗೌಡ ಮತ್ತು ಗಿಲ್ಲಿಯ ಟಾಮ್ ಅಂಡ್ ಜೆರಿ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ಅದಲ್ಲದೆ ಅವರಿಬ್ಬರು ಇದ್ದರೆ ಏನೋ ಒಂದು ಫನ್ ಆಗಿರುತ್ತೆ, ಏನೋ ಒಂದು ಆಯಿತಾ. ಅವ್ರು ಏನೇ ಜಗಳಾಡ್ಕೊಳ್ಳಿ, ಹೊಡೆದಾಡ್ಕೊಳ್ಳಿ, ಫೈಟ್ ಮಾಡಲಿ, ಒಬ್ರಿಗೊಬ್ರು ನಾಮಿನೇಟ್ ಮಾಡ್ಕೊಳ್ಳಿ, ಏನೇ ಮಾಡಿದ್ರು ಕೂಡ ನೋಡೋರಿಗೆ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ಹಾಗಾಗಿ ಆಯಿತಾ ಗಿಲ್ಲಿ ಆಯಿತಾ ಅಶ್ವಿನಿ ಗೌಡ, ಅದೇ ರೀತಿ ರಕ್ಷಿತಾ ಮತ್ತು ಅಶ್ವಿನಿ ಗೌಡ ಮುಖಾಮುಖಿಯಾಗಿ ಅವರಿಬ್ಬರ ಮಧ್ಯೆ ಏನೋ ಒಂದು ಜಗಳನೋ ಒಂದು ವೈಮನಸ್ಸೋ ಇಲ್ಲ ಅವರಿಬ್ಬರ ಮಧ್ಯೆ ಒಂದು ಒಳ್ಳೆ ಬಾಂಡಿಂಗ್ ಬೆಳೆದ್ರು ಕೂಡ ಅದು ಒಳ್ಳೆ ಚರ್ಚೆ ಆಗುತ್ತೆ ಹೊರಗಡೆ, ಒಂದು ಒಳ್ಳೆ TRP ಬರುತ್ತೆ. ರಕ್ಷಿತಾ ಅಶ್ವಿನಿ ಗೌಡ ಆಯಿತಾ ಮುಖಾಮುಖಿ ಆದರೂ ಕೂಡ ಮುಂದಿನ ದಿನಗಳಲ್ಲಿ ಆಯಿತಾ ಅವರಿಬ್ಬರೂ ಕೂಡ ಹೊರಗಡೆ ಹೋದ್ಮೇಲೆ ಒಳ್ಳೆ ಫ್ರೆಂಡ್ಶಿಪ್ಪನ್ನು ಮೇಂಟೈನ್ ಮಾಡ್ತಾರೆ. ಮತ್ತು ರಕ್ಷಿತಾ ಹೇಳೋ ರೀತಿ ನನಗೆ ಯಾರ ಹತ್ರನೂ ನನಗೆ ಆಯಿತಾ ದ್ವೇಷ ಆಗಲಿ ವೈಮನಸ್ಸಾಗಲಿ ನಾನು ಆಯಿತಾ ಏನೂ ಮಾಡಲ್ಲ. ನಾನು ಬಿಗ್ ಬಾಸಲ್ಲಿದ್ದ ಅಷ್ಟು ಕಂಟೆಸ್ಟೆಂಟುಗಳನ್ನು ಹೊರಗಡೆ ಹೋಗಿ ಮೀಟ್ ಮಾಡ್ತೀನಿ, ನಾನು ಲಾಗ್ ಮಾಡ್ತೀನಿ ಅವ್ರ ಜೊತೆ, ಎಲ್ಲರೊಟ್ಟಿಗೆ ನಾನು ಆಯಿತಾ ಚೆನ್ನಾಗೇ ಇರ್ತೀನಿ. ಏನೇ ಆದರೂ ಅದು ಬಿಗ್ ಬಾಸಿಗೆ ಅದು ಫಿನಿಶ್, ಅದನ್ನು ನಾನು ಕ್ಯಾರಿ ಮಾಡಲ್ಲ, ನಾನು ಅದನ್ನು ತುಂಬ ಕ್ಲಿಯರಾಗಿ ಹೇಳ್ತಾರೆ ರಕ್ಷಿತಾ. ಹಾಗಾಗಿ ನಾನು ಹೇಳ್ತಿರೋದು ರಕ್ಷಿತಾ, ಅಶ್ವಿನಿ ಗೌಡ ಮತ್ತು ಗಿಲ್ಲಿ ನಟ ಈ ಮೂರೂ ಜನ ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋದ್ಮೇಲೆ ಬೆಸ್ಟ್ ಫ್ರೆಂಡ್ ಆಗ್ತಾರೆ. ನೋಡಿ ಬೇಕಾದರೆ ಈ ಮೂರು ಜನದ ಒಂದು ಶೋ ಕೂಡ ಬಂದರೂ ಬರ್ಬೋದು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ. ಈ ಅಶ್ವಿನಿ ಗೌಡ, ಗಿಲ್ಲಿ ನಟ ಮತ್ತು ರಕ್ಷಿತನ ಇಟ್ಕೊಂಡು ಯಾವುದಾದ್ರೂ ಒಂದು ಶೋ ಕೂಡ ಮಾಡಿದ್ರು ಮಾಡ್ತಾರೆ ಕಲರ್ಸ್ ಕನ್ನಡ ವಾಹಿನಿಯವರು. ಯಾಕೆಂದರೆ ಅವರ ಒಂದು ಕಾಂಬಿನೇಷನ್ನೇ ತುಂಬ ಚೆನ್ನಾಗಿದೆ ನೋಡಿ. ಈಗ ಅಶ್ವಿನಿ ಗೌಡ ಗಿಲ್ಲಿ ನಟ ಏನೇ ಗುದ್ದಾಡಿದ್ರು ಕೂಡ ಅವ್ರ ಕಾಂಬಿನೇಷನ್ ನೋಡೋಕೆ ಇಷ್ಟಪಡ್ತಾರೆ. ಅದೇ ರೀತಿ ಗಿಲ್ಲಿ ನಟ ರಕ್ಷಿತಾ ಅವರಿಬ್ಬರು ಫ್ರೆಂಡ್ಶಿಪ್ಪು, ಆ ಬಾಂಡಿಂಗು ಅದೊಂಥರ ತುಂಬ ಡಿಫ್ರೆಂಟಾಗಿದೆ. ತುಂಬ ಜನ ಯಾರು ಆಯಿತಾ ಗಿಲ್ಲಿ ಕಾವ್ಯ ಕಾವ್ಯ ಅಂತಾರೆ, ಬಟ್ ಗಿಲ್ಲಿಗೆ ಆಯಿತಾ ಒಂದು ಬಾಂಡಿಂಗ್ ಅಂತ ಬಂದರೆ, ಒಂದು ಟಾಮ್ ಆ್ಯಂಡ್ ಜೆರಿಯ ಒಂದು ಫ್ರೆಂಡ್ಶಿಪ್ ಅಂತ ಬಂದರೆ ರಕ್ಷಿತಾ ಗಿಲ್ಲಿ ನಟಂದೇ ಸೂಪರಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಓಡ್ತಾ ಇರೋದು. ಅದೇ ರೀತಿ ಆಯಿತಾ ಅಶ್ವಿನಿ ಗೌಡ, ರಕ್ಷಿತಾ ಮತ್ತು ಗಿಲ್ಲಿ ನಟ ಈ ಮೂರೂ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಫಿನಾಲೆಯಲ್ಲಿ ಇರಬೇಕು, ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಫಿನಾಲೆ ವೇದಿಕೆಯಲ್ಲಿ ಈ ಮೂರೂ ಜನ ಇರಬೇಕು ಅನ್ನೋದನ್ನ ಎಲ್ಲ ಪ್ರೇಕ್ಷಕರು ಫ್ಯಾನ್ಸ್ಗಳು ಅಂದ್ಕೊಂತಾರೆ. ಅಶ್ವಿನಿ ಗೌಡ ಆಯಿತಾ ವಿನ್ ಆಗಲ್ಲ ನಮಗೆ ಗೊತ್ತು, ಫಿನಾಲೆಗಂತೂ 100% ಬರ್ತಾರೆ. ಅದೇ ರೀತಿ ರಕ್ಷಿತಾ ಮತ್ತು ಗಿಲ್ಲಿ ವಿಷಯಕ್ಕೆ ಬಂದರೆ ನಮ್ಮ ಸುದೀಪ್ ಸರ್ ಅವ್ರು ಹಿಡ್ಕೊಳ್ಳೋ ಎರಡು ಕೈಯಲ್ಲಿ ಅವರಿಬ್ಬರು ಕೈ ಇರುತ್ತೆ, ಇದು 100% ಇದು. ಯಾಕೆ ಅಂತಂದರೆ ಆಯಿತಾ ಜೆನ್ಯೂನ್ನಾಗಿ ಗೇಮ್ ಆಡ್ತಾ ಇದ್ದಾರೆ ಮತ್ತು ನೋಡುವ ಪ್ರೇಕ್ಷಕರಿಗೆ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ದಾರೆ. ಎಲ್ಲೂ ಕೂಡ ಸೇಫ್ ಗೇಮ್ ಆಡ್ತಾ ಇಲ್ಲ, ಎಲ್ಲೂ ಕೂಡ ಆಯಿತಾ ಅವ್ರು ಹೆಂಗೆ ಅಂತಂದರೆ ಅವರು ಏನೇ ಮಾಡಿದ್ರು ಕೂಡ ಆಯಿತಾ ಅದನ್ನು ಗೇಮಿಗೋಸ್ಕರ ಮಾಡ್ತಾರೆ, ಫನ್ನಾಗಿ ಮಾಡ್ತಾರೆ. ಮಾತ್ರ ಬೇರೆ ಯಾವ ಕಂಟೆಸ್ಟೆಂಟ್ ಜೊತೆನೂ ಕೂಡ ಅವರು ವೈಮನಸ್ಸನ್ನು ಬೆಳೆಸ್ಕೊಳಲ್ಲ. ಅವರೇ ಹೋಗಿ ಮಾತಾಡ್ತಾರೆ, ಅವರೇ ಹೋಗಿ ಫನ್ ಮಾಡ್ತಾರೆ, ಎಲ್ಲರೊಟ್ಟಿಗೂ ಚೆನ್ನಾಗಿರೋಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ರಕ್ಷಿತಾ, ಅಶ್ವಿನಿ ಗೌಡ, ಅದೇ ರೀತಿ ಗಿಲ್ಲಿ ನಟ ಈ ಮೂರೂ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಬೆಸ್ಟ್ ಕಂಟೆಸ್ಟೆಂಟ್ ಅಂತೀನಿ. ಈ ಮೂರೂ ಕಂಟೆಸ್ಟೆಂಟ್ಗಳು ಫಿನಾಲಲ್ಲಿ ಇರಬೇಕು. ಅದೇ ರೀತಿ ಹೊರಗಡೆ ಹೋದ್ಮೇಲೂ ಕೂಡ ನಮ್ಮ ಗಿಲ್ಲಿ ನಟ, ಅಶ್ವಿನಿ ಗೌಡ, ರಕ್ಷಿತಾ ಹೇಳ್ದಂಗೆ ಈ ಮೂರು ಕಂಟೆಸ್ಟೆಂಟ್ಗಳು ಬೆಸ್ಟ್ ಫ್ರೆಂಡ್ ಆಗಿರಬೇಕು ಅನ್ನೋದು ನನ್ನ ಆಸೆ. ಈ ಮೂರು ಕಂಟೆಸ್ಟೆಂಟ್ಗಳ ಬಗ್ಗೆ ವಿಡಿಯೋ ಮಾಡಿ ಅಂದಿದ್ದಕ್ಕೆ ನಾನು ವಿಡಿಯೋ ಮಾಡಿದೆ. ನನಗೂ ಕೂಡ ತುಂಬ ಖುಷಿ ಆಯಿತು. ಯಾಕೆ ಅಂತಂದರೆ Ashwini Gowda, Rakshita, Gilli Nata Bigg Boss Kannada season 12ನ ಮೂರು ಪಿಲ್ಲರ್ಗಳು ಅಂತ ಹೇಳ್ಬೋದು. ನನಗೆ ಹಂಗೆ ಅನ್ನಿಸ್ತು. ನಿಮ್ಗೆ ಏನು ಅನ್ನಿಸ್ತು ಈ ಮೂರು ಕಂಟೆಸ್ಟೆಂಟ್ಗಳ ಬಗ್ಗೆ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟಿಗೆ ನಾನು ವೆಯ್ಟ್ ಮಾಡ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.